ಹಾಯ್ ಎಲ್ಲರಿಗೂ. ಇವತ್ತು ನಾನು ಹೀರೆಕಾಯಿಲಿ ಸಾಂಬಾರು ಮಾಡೋಣ ಅಂತ. ಉಪ್ಸಾರು, ಪಲ್ಯ ಇದೇ ಮಾಡಿಕೊಂಡು ಬೇಜಾರಾಗಿರುತ್ತೆ ಹೀರೆಕಾಯಿಲಿ. ಈ ಥರ ಒಂದು ಸಲ ಸಾಂಬಾರು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ, ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಇದಕ್ಕೆ ಮಾಮೂಲಿ ಗೊತ್ತಲ್ಲ, ಹೀರೆಕಾಯಿ ಎಲ್ಲ ಮೇಲೆಲ್ಲ ಹೊರ್ಕೊಂಡು ಹಚ್ಚಿಟ್ಕೊಂಡಿರ್ತೀನಿ. ಹಚ್ಚಿಟ್ಕೊಂಡು ಇದಕ್ಕಿನ್ನೇನು ಜಾಸ್ತಿ ಬೇಕಾಗಿಲ್ಲ. ಹೀರೆಕಾಯಿ, ಈರುಳ್ಳಿ, ಟೊಮೊಟೊ, ಬೇಳೆ, ಸಾಂಬಾರು ಪುಡಿ ಅಷ್ಟೇ ಬೇಕಾಗಿರೋದು. ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಹೋಟೆಲ್ ಸಾಂಬಾರಿಗಿಂತ ಟೇಸ್ಟಾಗಿ ಬರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ನಾನು ತುಂಬ ದಿನದಿಂದ ಮಾಡಬೇಕು, ಈ ಥರ ಮಾಡಬೇಕು ಅಂದ್ಕೊಂಡೇ ಇದ್ದೆ. ಆವಾಗೆಲ್ಲ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ದಿನದಿಂದ ಪಲ್ಯ ಆ ಥರ ಮಾಡ್ತಾಯಿದ್ದೆ. ಈ ಸಲ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ಉಪ್ಸಾರು, ಬಸ್ಸಾರು, ಪಲ್ಯ ಈ ಥರನೇ ಮಾಡಿ ಮಾಡಿ ಸಾಕಾಗಿರುತ್ತೆ ಹೀರೆಕಾಯಲ್ಲಿ. ಈ ಥರ ಒಂದು ಸಲ ಟ್ರೈ ಮಾಡಿಕೊಂಡ್ರೆ ಈಸಿ, ತುಂಬ ಬೇಗ ಆಗುತ್ತೆ. ಬೇಗ ಅಂದರೆ ಒಂದು 15 ಮಿನಿಟ್ಸ್, 20 ಮಿನಿಟ್ಸಲ್ಲೆಲ್ಲ ಮುಗ್ದೋಗುತ್ತೆ. ಅಷ್ಟು ಈಸಿ, ಬೇಗ ಆಗುತ್ತೆ ಇದು. ಅದೇ ಕುಕ್ಕರ್ ಕೂಗಿ ಅದು ಆರೋವರೆಗೂ ಅಷ್ಟೇ ಅದು. ಇದು ಇನ್ನೇನು ಇಲ್ಲ, ತರಕಾರಿ ನೋಡಿ, ಬೇಳೆ ಹಾಕ್ಕೊಂಡು ಹಿರೇಕಾಯಿ ಹಾಕ್ಬಿಟ್ಟು, ಈರುಳ್ಳಿ, ಒಂಚೂರು ಅರ್ಶಿನದ ಪುಡಿ ಹಾಕಬೇಕು. ಅರ್ಶಿನದ ಪುಡಿ ಹಾಕ್ಬಿಟ್ಟು ಟೊಮೊಟೊ ಹಾಕಿ ಕುಕ್ಕರ ಎರಡು ಕೂಗು ಕೂಗಿಸ್ಕೊಬಿಡೋಣ. ಎರಡು ಕೂಗು ಕೂಗಿಸ್ಕೊಂಡ್ಮೇಲೆ ರುಬ್ಬಕ್ಕೆ ಒಂಚೂರು ಕಾಯಿ ಸಾಂಬಾರು ಪುಡಿ, ಕಾಯಿ ಸಾಂಬಾರು ಪುಡಿ ರುಬ್ಬಿದ್ದನ್ನು ಹಾಕ್ಬೇಕು ಅಷ್ಟೇ. ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋಣ ನಾವು ಎರಡು ಕೂಗು. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಈರುಳ್ಳಿ ಸ್ವಲ್ಪ ಎಷ್ಟು ಬೇಕು, ಕ್ವಾಂಟಿಟಿ ಎಷ್ಟು ಗೊತ್ತಾಗುತ್ತಲ್ಲ ಅಷ್ಟು ಹಾಕೋಬೇಕಷ್ಟೇ. ನನಗೆ ಒನ್ ಟೈಮಿಗೆ ಬೇಕಾಗಿತ್ತು. ನಾವಿರೋದು 4 ಜನ, ಹಂಗಾಗಿ ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೆ. ಅದು ಕೂಗಿದೆ, ಕುಕ್ಕರ್ ಕೂಗಿ ಮುಚ್ಚಳ ತೆಗ್ದಿದ್ದೀನಿ. ಅದು ಮಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೇಯ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದು, ತುಂಬ ಚೆನ್ನಾಗಿ ಆಗಿದೆ ಇದು. ಇವಾಗ ರುಬ್ಬಿರೋದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಇದು ಏನಂದರೆ ಟೊಮೊಟೊ ಸ್ವಲ್ಪ ಹುಳಿ ಕಮ್ಮಿ ಇತ್ತು ಅನಿಸುತ್ತೆ, ಒಂದೇ ಒಂದು ಟೊಮೊಟೊ ಹಾಕಿದ್ದೆ. ಹುಳಿ ಕಮ್ಮಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹುಳಿ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಷ್ಟೇ, ಇನ್ನೇನೂ ಇಲ್ಲ. ತುಂಬ ಈಸಿ ರೆಸಿಪಿ ಇದು. ಏನೂ ಇಲ್ಲ, ತರಕಾರಿ ಏನು ಮಾಡೋದು ಅಂದ್ಕೊಂಡಾಗ ಹೀರೆಕಾಯಿ ಒಂದಿದ್ದರೆ ಸಾಕು ಮಾಡೋಕ್ಕೆ, ಬೇಗ ಆಗುತ್ತೆ ಇದು. ಒಗ್ಗರಣೆಗೆ ಮಾಮೂಲಿ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಳ್ಬೇಕಷ್ಟೇ. ಹಾಕ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ಹಾಕಿದ್ರೆ ಮುಗೀತು ಸಾರು ರೆಸಿಪಿ. ತುಂಬ ಚೆನ್ನಾಗಾಗಿತ್ತು, ನಮ್ಮನೇಲಂತೂ ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮಾಡಿ.
ನಾನು ಒಗ್ಗರಣೆ ಹಾಕ್ಬಿಟ್ಟು ಹಾಕಿದೆ. ಹೋಟೆಲ್ ಸಾಂಬಾರಿಗಿಂತ ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ ನೋಡಿ ಸಪೋರ್ಟ್ ಮಾಡಿ. ನೋಡಿ ಆಯಿತು. ಮುದ್ದೆ ಜೊತೆ ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತಿದು. ಇನ್ನು ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು ಹೀರೆಕಾಯಿಯಿಂದ. ಬೇಕಿದ್ದರೆ ಒಂದು ಸಲ ವೀಡಿಯೋನ ಹಾಕ್ತೀನಿ ನಾನು. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ.